ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಮಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಭಾಳ ಮುಖ್ಯವಾಗಿ ಇವತ್ತಿನ ಸಂಚಿಕೆ ಅಂದರೆ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ತಕ್ಕಂಥದ್ದು ಕನ್ಯಾ ರಾಶಿಯವರ ಒಂದು ಜೀವನ ಹೇಗಿರ್ತಕ್ಕಂಥದ್ದಿರುತ್ತೆ. ಹಾಗೆ ಕನ್ಯಾ ರಾಶಿಯಲ್ಲಿ ಇರ್ತಕ್ಕಂಥವರು ಯಾವ ಗುಣಲಕ್ಷಣದ ಒಂದು ಬದಲಾವಣೆ ಇವರ ಜೀವನದಲ್ಲಿ ಉತ್ಕೃಷ್ಟ ಜೀವನವನ್ನು ಮಾಡ್ಬೋದು. ಹಾಗೆ ಈ ಕನ್ಯಾ ರಾಶಿ ಅಂದಾಕ್ಷಣಕ್ಕೆ ನಮ್ಮ ತಲೆಯಲ್ಲಿ ಬರ್ತಕ್ಕಂಥದ್ದು ಬುಧನ ತತ್ವ. ಕನ್ಯಾ ಇನ್ನು ಎಷ್ಟು ಹೆಂಗಾಗಿ ಹೆಂಗ್ ಹೆಂಗಿರ್ತಕ್ಕಂಥವ್ರು ನೋಡ್ಕೊಂಬನ್ನಿ. ಕನ್ಯಾ ರಾಶಿಯಲ್ಲಿ ಹುಟ್ಟತಕ್ಕಂಥವ್ರು ಎಷ್ಟೇ ವಯಸ್ಸಾದರೂ ಕೂಡ ಒಂದು ರೀತಿಯಾಗಿ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಇರ್ತಕ್ಕಂಥವ್ರು. ಹಾಗೆ ಕನ್ಯಾ ರಾಶಿ ಕಾಲಪುರುಷ ಕುಂಡಲಿಯನ್ನು ವೀಕ್ಷಣೆಯನ್ನು ಮಾಡಿದಾಗ ಆರರ ಸ್ಥಾನ, ಶತ್ರುಸ್ಥಾನ, ರೋಗಸ್ಥಾನ, ಹಾಗೆ ಕೆಲಸದ ಸ್ಥಾನ, ಇವೆಲ್ಲ ವಿಚಾರಗಳನ್ನು ಹೇಳ್ತೀವಿ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವರು ಅತೀ ಬುದ್ಧಿ, ಅತಿಯಾದಂಥ ಬುದ್ಧಿ ವಿನಾಶವನ್ನು ಮಾಡುತ್ತೆ. ಬುಧನ ತತ್ವ ಒಂದು ವಿಚಾರ ತಿಳ್ಕೊಳ್ಳಿ. ಕನ್ಯಾ ರಾಶಿ ಬುಧನ ತತ್ವ, ಅಲ್ಲಿ ಬರ್ತಕ್ಕಂಥದ್ದು ಉತ್ತರ ಫಲ್ಗುಣಿ ನಕ್ಷತ್ರ, ಹಾಗೆ ಹಸ್ತ ನಕ್ಷತ್ರ, ಚಿತ್ತಾ ನಕ್ಷತ್ರ, ಚಂದ್ರನ ತತ್ವ, ಹಾಗೆ ಕುಜನ ತತ್ವ, ಸೂರ್ಯನ ತತ್ವ. ನೋಡಿ, ಎಲ್ಲ ಕೂಡ ಒಂದು ರೀತಿಯಾಗಿ ತಾಮಸಿಕ ಗುಣಗಳನ್ನು ಹೊಂದಿರತಕ್ಕಂಥ ನಕ್ಷತ್ರಗಳು ಹೌದು, ಸಾತ್ವಿಕ ಗುಣವನ್ನು ಹೊಂದಿರತಕ್ಕಂಥ ನಕ್ಷತ್ರಗಳು ಕೂಡ. ಈ ಕನ್ಯಾ ರಾಶಿಯ ತತ್ವ ಬುಧ ತನ್ನ ರಾಶಿಯಲ್ಲಿ ಉಚ್ಚನಾಗಿರ್ತಕ್ಕಂಥದ್ದು. ಅಂದರೆ ನಿಮ್ಮ ಮನೆಗೆ ಮಾತ್ರ ನೀನು ಬುದ್ಧಿ ಉಪಯೋಗಿಸು, ಬೇರೆಯವ್ರ ಹತ್ರ ಉಪಯೋಗಿಸ್ಬೇಡ ಅಂತ ಅರ್ಥ. ಬುದ್ಧ ಬುದ್ಧಿಗೆ ಬುಧ ಬುದ್ಧಿಗೆ ಕಾರಕ. ಬೇರೆಯವ್ರ ಹತ್ರ ನಿನ್ನ ಬುದ್ಧಿ ಖರ್ಚು ಮಾಡ್ಬೇಡಪ್ಪ. ಅದೇ ನೀಚ ಸ್ಥಾನ ನೋಡಿ, ಗುರುವಿನ ತತ್ವದಲ್ಲಿ ಅಂದರೆ ಮೀನರಾಶಿಯಲ್ಲಿ ಗುರುವಿ ನೀಚ. ಜ್ಞಾನವಿಲ್ಲದ ಬುದ್ಧಿ ಯಾರಿಗೂ ಇಷ್ಟ ಆಗೋದಿಲ್ಲ. ನಿಮ್ಮ ಮನೆಗೆ ಮಾತ್ರನೇ ಸೀಮಿತವಾಗಿರಬೇಕು ಅಂತಕ್ಕಂಥದ್ದು ಬುಧನ ತತ್ವ. ಬುಧ ಅದಕ್ಕೆ ಉಚ್ಚ ಸ್ಥಾನ ಇನ್ ಕನ್ಯಾ ರಾಶಿ. ಅದೇ ರೀತಿಯಾಗಿ ಶುಕ್ರ ನೀಚ ಸ್ಥಾನ.
ಕನ್ಯಾ ರಾಶಿಯಲ್ಲಿ ನೀಚನಾಗಿರ್ತಕ್ಕಂಥದ್ದು ಶುಕ್ರ. ಎರಡು ಮತ್ತು ಒಂಬತ್ತರ ಅಧಿಪತಿ, ಜ್ಞಾನಾಧಿಪತಿ ಕೂಡ ಆಗ್ತದೆ. ಒಂಬತ್ತು ಧಾರ್ಮಿಕಾಧಿಪತಿ ಆಗಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಒಂದು ವಿಚಾರ ನಾನು ಕನ್ಯಾ ರಾಶಿಯವರಿಗೆ ಮೊಟ್ಟ ಮೊದಲನೇದಾಗಿ ತಿಳಿಸ್ತಕ್ಕಂಥದ್ದು, ಅಫ್ಕೋರ್ಸ್ ನನ್ನ ಬೈಕೊಳ್ಳಿ, ಮತ್ತೊಂದು ಮಾಡ್ಕೊಳ್ಳಿ, ನಿಮ್ಮಲ್ಲಿ ಬದಲಾವಣೆ ಬಂದರೆ ಎಲ್ಲರಿಗೂ ಒಳ್ಳೇದಲ್ವಾ, ಎಲ್ಲರಿಗೂ ಒಳ್ಳೇದೇ ಕೂಡ. ಸಾಧ್ಯವಾದಷ್ಟು ಕೂಡ ಕನ್ಯಾ ರಾಶಿಯವ್ರಿಗೆ ನಾನು ಅಂತಕ್ಕಂಥ ಗುಣ ಅಷ್ಟು ಒಳ್ಳೇದಲ್ಲ. ಅಫ್ಕೋರ್ಸ್ ಒಂದು ವಿಚಾರ ತಿಳ್ಕೊಳ್ಳಿ, ನಾನು ಮಾಡದೆ, ನನ್ನ ಹಸ್ತಕ್ಷೇಪವಿಲ್ಲದೆ ಯಾವುದೇ ಕೆಲಸಗಳಾಗಲಿಲ್ಲ, ನನ್ನ ಮುಂದಾಳತ್ವ ನನ್ನಿಂದ ಆಯಿತು, ಇವೆಲ್ಲ ನಿಮ್ಮನ್ನು ಅಧಃಪತನಕ್ಕೆ ಹೋಗ್ತದೆ. ಆರ ರಾಶಿ ಸುಮ್ಮನೆ ಇಲ್ಲದ ಸಲ್ಲದ ಶತ್ರುಗಳನ್ನು ಹುಟ್ಟಾಕೊಳ್ತೀರಿ ನೀವು. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ನೋಡು, ಬಹಳಷ್ಟು ಎಷ್ಟೇ ಬುದ್ಧಿವಂತರು. ನನಗೆ ನೋಡಿ ಒಂದು ವಿಚಾರ, ಇನ್ನೂ ಒಂದು ವಿಚಾರ, ಅವ್ರಿಗೇನೋ ಗೊತ್ತಿಲ್ಲದಿದ್ರು ನಾನೆಲ್ಲ ಗೊತ್ತು ಅಂತಕ್ಕಂಥ ಸಂಪನ್ನದ ಮನೋಭಾವ. ನಾನು ನೆಗೆಟಿವ್ ಟ್ರೆಂಡ್ ಹೇಳ್ತೀನಿ, ಆಮೇಲೆ ಪಾಸಿಟಿವ್ ಟ್ರೆಂಡ್ ಹೇಳ್ತೀನಿ. ಈ ವಿಚಾರದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ನಿಮ್ಮ ಒಂದು ವಿ ಇರ್ ಜ್ಞಾನ ಇರ್ತ ಅಂದರೆ ಬುದ್ಧಿ ಇರ್ತಕ್ಕಂಥದ್ದು ಇರುತ್ತೆ. ಅದಕ್ಕೋಸ್ಕರ ನೋಡಿ, ಶುಕ್ರ ಅಸುರಾಧಿಪತಿ, ಒಬ್ರಿಗೊಂದು ಒಬ್ರಿಗೊಂದು ತಾರತಮ್ಯ ಗುಣಗಳನ್ನು ಬಿಡಬೇಕಾಗ್ತದೆ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಸರ್ವೇ ಸಾಮಾನ್ಯವಾಗಿ ಯಾರೊಟ್ಟಿಗೂ ಬೆರೆಯೋದು ಕಷ್ಟ ಸರು, ಭಾಳ ಸೆಲೆಕ್ಟಿವ್ ಆಗಿರ್ತಕ್ಕಂಥವ್ರು ನೋಡಿ. ಅದಕ್ಕೋಸ್ಕರ ಪಂಚಮ ಸ್ಥಾನದ ಅಧಿಪತಿ ಯಾರು? ಶನಿ. ಆರರ ಸ್ಥಾನದ ಅಧಿಪತಿ ಯಾರು? ಶನಿ. ಹಾಗೆ ನಾಲ್ಕು ಜ್ಞಾನಾಧಿಪತಿ ಆಗಿರ್ತಕ್ಕಂಥವ್ರು ಯಾರು? ಗುರು. ಸಪ್ತಮಾಧಿಪತಿ ಆಗಿರ್ತಕ್ಕಂಥವ್ರು ಯಾರು? ಗುರು. ನೋಡಿ, ಈ ವಿಚಾರ ಯಾಕಪ್ಪ ನಿಮಗೆ ತಿಳಿಸ್ತಾ ಇದ್ದೇನೆ, ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇವೆಲ್ಲ ಸ್ವಭಾವತಃ ನೋಡಿದಾಗ ನೆಮ್ಮದಿ ಕಷ್ಟ. ಮನೆಯ ವಾತಾವರಣವನ್ನು ಯಾವಾಗ ಸಂಗಾತಿಯ ಸಂಗಾತಿಯ ವಿಚಾರಗಳಲ್ಲಿ ಸರಿಯಾಗಿ ದುಡುಕಿನ ನಿರ್ಧಾರಗಳನ್ನು ತಗೊಂಡು ನಂದೇ ಆದಂಥ ವಿಚಾರಧಾರೆಗಳನ್ನು ಮಾಡಬೇಕು ಅಂತಕ್ಕಂಥವ್ರು ಕನ್ಯಾ ರಾಶಿಯಲ್ಲಿರ್ತೀರೋ ಅಲ್ಲಿ ವೈವಾಹಿಕ ಜೀವನ ಹಾಳಾಯಿತು. ಸರಿಯಾಗಿ ಏನೋ ಅತ್ತ ಏನಾಗ್ತದೆ ಅಂದರೆ ಈತ ಅವರು ಮನಸ್ಥಿತಿನೂ ಸರಿಯಾಗಿ ಇಟ್ಕೊಳ್ಳೋಕ್ಕಾಗಲ್ಲ, ಈತ ನಿಮಗೆ ಸುಖನೂ ಕೊಡದಲೇ ಇರ್ತಕ್ಕಂಥದ್ದಿರುತ್ತೆ. ಆದ್ದರಿಂದ ಏನು ಮಾಡ್ತೀರಾ, ಬೇರೆ ಒಂದು ಅಪೇಕ್ಷೆ ಮಾಡ್ತೀರಾ. ಮೂರು ಎಂಟರ ಅಧಿಪತಿ ಯಾರು? ಹೊರಗಡೆ ಜಾಸ್ತಿ ಹೋಗ್ತಾರೆ. ಮೂರು ಎಂಟರ ಅಧಿಪತಿ ಅಧಿಪತಿ ಯಾರು? ಕುಜನ ಆಗ್ತಾನೆ. ಇಲ್ಲಿ ನೋಡಿ, ನೆರೆ ಹೊರೆಯವರನ್ನು ಕನ್ಯಾ ರಾಶಿಯವರು ತನ್ನಂತೆ ಪ್ರೀತಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಎಕ್ಸ್ಪೆಷಲಿ ಅಫ್ಕೋ ಈ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಜನವನ್ನು ಹೊಂದಾಣಿಕೆ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ.
ಅವರು ಹೇಳ್ದಂಗೆ ಸ್ನೇಹಿತರು ನೋಡಿ, ಅವರ ಸ್ನೇಹಿತರು ಹೇಗಿರ್ತಕ್ಕಂಥವ್ರು ಇಷ್ಟ ಇರ್ತಾರೆ ಇರ್ತಾರೆ ಅವರಿಗೆ ಸರಿಸಮನಾಗಿರ್ತಕ್ಕಂಥವ್ರಿಗೆ, ಅವ್ರಿಗೆ ಒಬೆ ಮಾಡ್ತಕ್ಕಂಥವ್ರಿಗೆ ಮಾತ್ರ ಅವರ ಸ್ನೇಹಿತರನ್ನಾಗಿ ಮಾಡ್ಕೊಳ್ತಾರೆ. ಇಲ್ಲಾಂದರೆ ಕನ್ಯಾ ರಾಶಿಯವ್ರಿಗೆ ಆ ಸ್ನೇಹಿತರು ಒಳ್ಳೆಯವರು ಇರೋದಿಲ್ಲ. ಸ್ವಲ್ಪ ಮಟ್ಟಿಗೆ ಎಲ್ಲರೂ ದ್ವೇಷ ಮಾಡ್ತಕ್ಕಂಥವ್ರು ಇರ್ತಾರೆ, ಎಚ್ಚರಿಕೆ. ಶತ್ರುಗಳು ಬೆನ್ನಿಂದ ಇರ್ತಾರೆ, ಎಚ್ಚರಿಕೆ. ಅದಕ್ಕೋಸ್ಕರ ನಿಮ್ಮ ಜ್ಞಾನ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸರಿಯಾದಂಥ ಬುದ್ಧಿಯನ್ನು ಉಪಯೋಗಿಸ್ಕೋಬೇಕಾಗ್ತದೆ. ಶನಿಯ ತತ್ವ ಅಂದರೆ ಅರ್ಥಾತ್ ಎಲ್ಲರನ್ನ ಸಮಾನಾಗಿ ಕಾಣಿ ಅಂತ ಅರ್ಥ. ಅದಕ್ಕೆ ಶುಕ್ರ ನೀಚ, ಯಾವಾಗ ಸಮನಾಗಿ ಕಾಣಲ್ವೋ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಅಲ್ಲಿ ನೀಚನಾಗ್ತಾನೆ ಶುಕ್ರ. ಯಾಕೆಂದರೆ ಅಸುರಾಧಿಪತಿ ಆಗಿರ್ತಕ್ಕಂಥದ್ದು ಶುಕ್ರ, ಎಲ್ಲರಿಗೂ ಸಮಬಾಳ್ಗೆಯನ್ನು ಕೊಡ್ತಕ್ಕಂಥದ್ದು ಶುಕ್ರ. ಅದಕ್ಕೋಸ್ಕರ ನೋಡಿ, ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಅವರ ಬುದ್ಧಿಶಕ್ತಿಯ ಆಧಾರದ ಮೇಲೆ ಹಣವನ್ನು ಕೂಡಿಡ್ತಕ್ಕಂಥದ್ದು, ಸರಿಯಾಗಿ ಹಣದ ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು ಅವ್ರಿಗೆ ಚೆನ್ನಾಗಿ ಗೊತ್ತಿರ್ತದೆ. ಯಾರು ಕನ್ಯಾ ರಾಶಿ ಇನ್ನೊಂದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ನೆಗೆಟಿವ್ ಟ್ರೆಂಡ್ಸ್ ಹೇಳಕ್ಕೋಲ್ಲ, ಪಾಸಿಟಿವ್ ಟ್ರೆಂಡ್ಸಿಗೆ ಹೇಳ್ತೀನಿ. ಇಲ್ಲಿ ಕನ್ಯಾ ರಾಶಿಯ ಗುಣತತ್ವಗಳನ್ನು ನಾವು ಆಧಾರವಾಗಿಟ್ಕೊಂಡಾಗ ಬಹಳ ಮುಖ್ಯವಾಗಿ ಯಾರು ಸರಿಯಾದಂಥ ಸೇವಾ ವೃತ್ತಿಗಳ ವಿಚಾರಣೆಗಳಲ್ಲಿ ಇರ್ತಾರೋ ಅವ್ರಿಗೆ ಮ್ಯಾಕ್ಸಿಮಮ್ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ವಿಶ್ವವಿಖ್ಯಾತರಾಗತಕ್ಕಂಥದ್ದು ಭಾಳ ಇದಾಗ್ತದೆ. ಯಾಕೆಂದರೆ ನೋಡಿ, ತನ್ನ ಅಧಿಪತಿಯಾಗಿರ್ತಕ್ಕಂಥದ್ದು ಯಾರು? ಹತ್ತರಾಧಿಪತಿ ಬುಧನೇ ಸಹಿತವಾಗ್ತದೆ. ತಾನು ಸರಿಯಾದಂಥ ಬುದ್ಧಿಯನ್ನು ಉಪಯೋಗಿಸಿ ಸೇವಾ ವೃತ್ತಿಯನ್ನು ಯಾವಾಗ ಜನಗಳಿಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೋ, ಪಂಚಮ ಸ್ಥಾನ ಜ ಅಂದರೆ ಪಂಚಮ ಸ್ಥಾನ ಸ್ನೇಹಿತರಾಗಿರ್ಬೋದು, ನಿಮ್ಮ ಬುದ್ಧಿಶಕ್ತಿ ಆಗಿರ್ಬೋದು, ಆರರ ಸ್ಥಾನ ಸೇವಾ ವೃತ್ತಿಯಲ್ಲಿ ಯಾರು ಇಟ್ಕೊಳ್ತಾರೋ ಮ್ಯಾಕ್ಸಿಮಮ್ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ಜೀವನ ಬದಲಾವಣೆ ಬಂದ್ಬಿಡುತ್ತೆ. ಇವರಲ್ಲಿ ಮ್ಯಾಕ್ಸಿಮಮ್ ಸರ್ವ ಧರ್ಮ ಸಮನ್ವಯದ ರೀತಿಯಲ್ಲಿ ಬದುಕಬೇಕಾಗ್ತದೆ. ಇದು ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಈ ಕನ್ಯಾ ರಾಶಿಯವ್ರಿಗೆ ಕೊಡ್ತಾ ಬರ್ತದೆ. ಅಫ್ಕೋರ್ಸ್ ಖಂಡಿತವಾಗಿ ನಾನು ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರ ವಿಚಾರದಲ್ಲಿ ನೋಡಿದಾಗ ನೋಡಿ, ಸೂರ್ಯನ ತತ್ವ, ಚಂದ್ರನ ತತ್ವ, ತಾಯಿಯ ಗುಣ, ಅದಕ್ಕೋಸ್ಕರ ಸೇವಾ ವೃತ್ತಿ ಅಂತ ಕರೆದ್ಬಿಟ್ವಿ. ಯಾವಾಗ ತಾಯಿಯ ಗುಣಗಳನ್ನು ಸರಿಯಾಗಿ ಮಾಡಿಫೈ ಮಾಡ್ಕೊಳ್ತಾ ಬರ್ತಾರೋ ಮ್ಯಾಕ್ಸಿಮಮ್ ಅವರ ಜೀವನದಲ್ಲಿ ಒಂದು ಗ್ರಾಫ್ ನೀಟಾಗಿ ಮೇಲಕ್ಕೆ ಹೋಗ್ತದೆ. ಚಿತ್ತಾ ನಕ್ಷತ್ರ ಹಾಗೆ ಕುಜನ ತತ್ವ, ಜಲಸ್ ಬುದ್ಧಿಯನ್ನು ಮಾಡೋದು ಕಡಿಮೆ ಮಾಡಬೇಕು. This is the most dangerous. ಯಾವಾಗ ಜಲಸ್ ಬುದ್ಧಿ ನೋಡಿ, ಒಂದು ನಾನೇ ಬದುಕಬೇಕು ಅಂತಕ್ಕಂಥ ತತ್ವ ಸ್ವಲ್ಪ ಅಧಃಪತನವನ್ನು ಮಾಡುತ್ತೆ ಕನ್ಯಾ ರಾಶಿಯವರಿಗೆ. ಆರು ರಿಂದ್ರಸ್ಥಾನ, ರೋಗಸ್ಥಾನ ಅಂತ ಕರೆದ್ವಿ, ಅದೇ ನಿಮಗೆ ಸಮಸ್ಯೆಯನ್ನು ಪರಿಣಾಮವನ್ನು ಬೀರ್ತದೆ. ಮುಂದು ವಿಚಾರ, ನೆರೆ ಹೊರೆಯವರನ್ನು ಸರಿಯಾಗಿ ನೋಡಿಕೊಳ್ಳಿ. ನಿಮ್ಮ ಸಹೋದರ ಸಹೋದರಿಗಳನ್ನು ಸರಿಯಾದಂಥ ನಿರ್ವಹಣೆಯನ್ನು ಮಾಡಿಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಕಷ್ಟ, ಅಣ್ಣ ತಮ್ಮಂದಿರಾಗಿರ್ಬೋದು, ಸಹೋದರ ಸಹೋದರಿಯಾಗಿರ್ಬೋದು, ಸ್ವಲ್ಪ ಮನಸ್ತಾಪಗಳು ಸ್ವಲ್ಪ ಕಷ್ಟ ಇವರಲ್ಲಿ.
ಹಾಗಾಗಿ ಕನ್ಯಾ ರಾಶಿಯ ವಿಚಾರದಲ್ಲಿ ಖಂಡಿತವಾಗಿ ಯಾರು ಸೇವಾ ಮನೋಭಾವದ ವೃತ್ತಿ, ಸಮನಾಗಿರ್ತಕ್ಕಂಥ ವಿಚಾರಗಳಲ್ಲಿ ಒಂದು ಧರ್ಮವನ್ನು ಕಾಪಾಡ್ಕೊಳ್ತಕ್ಕಂಥವ್ರು ಇರ್ತಾರೋ ನೋಡಿ, ಒಂಬತ್ತರ ಅಧಿಪತಿ ಆಗಿರ್ತಕ್ಕಂಥವ್ರು ಯಾರು ಸಮನಾಗಿರ್ತಕ್ಕಂಥ ಧರ್ಮವನ್ನು ಅನುಸರಣೆಯನ್ನು ಮಾಡಬೇಕು. ಈ ಕ್ಷೇತ್ರದಲ್ಲಿ ಯಾರಿದ್ದಾರೋ ಕನ್ಯಾ ರಾಶಿಯವ್ರು ನೋಡ್ಕೊಂಬನ್ನಿ, ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಐಕಾನ್ ಆಗ್ತಾರೆ. ಐಕಾನ್ ಆಗ್ತಕ್ಕಂಥದ್ದು ಹಸ್ತಚಿತ್ತ ನಕ್ಷತ್ರದವರು, ಅಂದರೆ ಅರ್ಥಾತ್ ಆ ನಕ್ಷತ್ರ ಗುಂಪಿನ ಅವರು ಉತ್ತರಾಷಾಢ ನಕ್ಷತ್ರ ನೋಡಿ, ಸೇವಾ ಮನೋಭಾವ ಹನ್ನೆರಡರ ಸ್ಥಾನ. ಇಲ್ಲಿ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ತಂದೆ ಸ್ವಲ್ಪ ಮಟ್ಟಿಗೆ ದೂರ ಇರ್ತಕ್ಕಂಥ ವಿಚಾರಗಳನ್ನು ನಾವು ನೋಡ್ತೀವಿ. ಹನ್ನೆರಡರ ಸ್ಥಾನ ಯಾರು? ಸೂರ್ಯ. ತಂದೆಯಿಂದ ದೂರ ಉಳಿಬಹುದಾಗಿರ್ತಕ್ಕಂಥ ಸನ್ನಿವೇಶ ಬರುತ್ತೆ. ತಂದೆಯ ಪ್ರೀತಿ ವಂಚಿತರಾಗ್ತಕ್ಕಂಥದ್ದಿರುತ್ತೆ. ತಂದೆಯೊಟ್ಟಿಗಿನ ಸಂಬಂಧಗಳಲ್ಲಿ ಕೊರತೆಗಳು ಕಾಣ್ತಕ್ಕಂಥದ್ದಿರ್ತದೆ. ಅಥವಾ ತಂದೆ ಬೇಗ ನಿಮಗೆ ಆ ಪ್ರೀತಿಯಿಂದ ವಂಚಿತರಾಗಬಹುದು ಖಂಡಿತವಾಗಿ. ಆದರೆ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಹೆಚ್ಚಿನದಾಗಿ ತಾಯಿಯ ಮಮತೆಯಲ್ಲಿ ಬೆಳೀತಕ್ಕಂಥದ್ದು ಇರ್ತದೆ. ಬೇಕಾದರೆ ನೀವು ಒಬ್ಸರ್ವ್ ಮಾಡ್ಕೋಬೋದು. ಮ್ಯಾಕ್ಸಿಮಮ್ ಈ ವಿಚಾರದಲ್ಲಿ ತಾಯಿಯ ಪ್ರೀತಿ ಯಶಸ್ಸು ಸಿಗ್ತದೆ, ತಾಯಿಯ ಪೋಷಣೆ ಸಿಗ್ತಕ್ಕಂಥದ್ದು ಇರ್ತದೆ. ತಂದೆಯ ಒಂದು ಗುಣಧರ್ಮವನ್ನು ಬಿಟ್ಕೊಳ್ಳಿ, ಒಳ್ಳೆಯ ರಾಜಕೀಯ ತತ್ವಿಗಳಾಗಿ. ಯಾಕೆಂದರೆ ಪಂಚಮ ಸ್ಥಾನ ಶನಿಯ ಸ್ಥಾನ. ನೀವೇನಾದರೂ ರಾಜಕೀಯ ಮನೋಭಾವದ ವೃತ್ತಿಗಳಾಗಿದ್ದರೆ ಸರ್ವಧರ್ಮ ಸಮನ್ವಯವನ್ನು ಸರಿಯಾಗಿಟ್ಕೊಳ್ಳಿ. ನಿಮ್ಮ ಯಶಸ್ಸು, ಕೀರ್ತಿ, ಪ್ರತಿಷ್ಠೆ ಜಗ ಜಗತ್ತಿಗೆ ತಿಳಿತಕ್ಕಂಥದ್ದು ಇರ್ತದೆ. ಯಾಕೆಂದರೆ ನೋಡಿ, ಹತ್ತರ ಸ್ಥಾನ ಭಾಳ ವಿಶೇಷವಾಗಿ ನಿಮ್ಮವೆಲ್ಲ ವಿಚಾರಗಳನ್ನು ನಾವು ನೋಡ್ಕೊಂಬಂದಾಗ ಕೇಂದ್ರ ಸ್ಥಾನ ಅಂದರೆ ನೋಡಿ, ಕೇಂದ್ರ ಹತ್ತರ ಸ್ಥಾನ ಸಹಿತವಾಗಿ ಬುಧನೇ ಆಗಿರ್ತಕ್ಕಂಥದ್ದು ಇರ್ತದೆ. ಕೇಂದ್ರಾಧಿಪತಿ ಆಗಿರ್ತಕ್ಕಂಥದ್ದು ಬುಧ, ಲಗ್ನಾಧಿಪತಿ ಆಗಿರ್ತಕ್ಕಂಥದ್ದು, ರಾಶಿಯಾಧಿಪತಿ ಆಗಿರ್ತಕ್ಕಂಥದ್ದು ಕನ್ಯಾ ರಾಶಿ ಬುಧ. ಯಾವಾಗ ಇವೆಲ್ಲ ವಿಚಾರಗಳನ್ನು ಇಟ್ಕೊಳ್ತೀರೋ ಮ್ಯಾಕ್ಸಿಮಮ್ ನಿಮ್ಮ ಜೀವನದಲ್ಲಿ ಅತಿ ಅವಶ್ಯಕವಾಗಿ ಬೆಳೀತಕ್ಕಂಥದ್ದು ಬರ್ತದೆ. ಜೊತೆಗೆ ಸಾಧ್ಯವಾದಷ್ಟು ಕೂಡ ನೀವು ನಿಗೂಢ ಕಾರ್ಯಗಳನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ. ಇದರಿಂದ ಅನೇಕ ಶತ್ರುಗಳ ಬಾಧೆ ಆಗ್ತದೆ. ನಿಮ್ಮ ಕೆಲಸಗಾರರೇ ನಿಮಗೆ ಶತ್ರುಗಳಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದು ಇರ್ತದೆ. ಕುಟುಂಬವನ್ನು ಸರಿಯಾದಂಥ ರೀತಿಯಲ್ಲಿ ನೋಡಿಕೊಳ್ಳಿ. ಮ್ಯಾಕ್ಸಿಮಮ್ ನಿಮ್ಮ ಜೀವನದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕನ್ಯಾ ರಾಶಿಯವರು ನೋಡ್ತೀರಿ. ಹಾಗಾಗಿ ಕನ್ಯಾ ರಾಶಿಯವರು ಕೆಲವೊಂದು ತಪ್ಪುಗಳನ್ನು ಮಾಡ್ತಾ ಇದ್ದೀರಾ, ಮಸ್ಟ್ ಸ್ಟಾಪ್ ಸ್ಟಾಪ್ ಮಾಡಿ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಖಂಡಿತವಾಗಿ ನೀವು ಸಾಧ್ಯವಾದಷ್ಟು ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ. ದುರ್ಗಾರಾಧನೆ ಹಾಗೆ ಸರಸ್ವತಿಯ ಮಂತ್ರಗಳು ಸರಸ್ವತಿಯ ಮಂತ್ರ ಹಾಗೆ ದುರ್ಗಾ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದನ್ನು ನೋಡ್ಕೊಳ್ಳಿ. ಕುಟುಂಬವನ್ನು ಸರಿಯಾಗಿ ನೋಡ್ಕೊಳ್ಳಿ, ನಿರ್ವಹಣೆಯನ್ನು ಮಾಡಿ. ಇವೆಲ್ಲ ಯಶಸ್ಸು ನಿಮಗೆ ಸಿಗ್ತಕ್ಕಂಥದ್ದಿರುತ್ತೆ. ಪರಿಪೂರ್ಣವಾಗಿ ಕನ್ಯಾ ರಾಶಿಯವರು ಒಂದು ಜೀವನದಲ್ಲಿ ಉತ್ಕೃಷ್ಟತೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಸಾತ್ವಿಕ ಮನೋಭಾವದ ಬುದ್ಧಿಗಳನ್ನು ಬೆಳೆಸ್ಕೊಳ್ಳಿ. ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಪಾತ್ರ, ಜನಸಂಚಯ, ಜನಮನ್ನಣೆ, ಹೆಸರು ಕೀರ್ತಿ ಪ್ರತಿಷ್ಠೆಗಳು ದೊರೆತಕ್ಕಂಥದ್ದಿರುತ್ತೆ. ಅನೇಕ ವಿಚಾರಗಳನ್ನು ಇನ್ನು ನೋಡಬೇಕಾಗ್ತದೆ. ಆಯಾ ದಶಾಭುಕ್ತಿಗಳು, ಆಯಾ ಕಾಲಮಾನಗಳು, ಯಾವ ಸ್ಥಾನದಲ್ಲಿ ಹುಟ್ಟಿದ್ದಾರೆ, ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ, ಇವೆಲ್ಲ ವಿಚಾರಗಳನ್ನು ವೈಯಕ್ತಿಕವಾಗಿ ನೋಡ್ಕೋಬೇಕಾಗ್ತದೆ. ಕನ್ಯಾ ರಾಶಿಯವರು ಇವರ ಬದಲಾವಣೆ ಮ್ಯಾಕ್ಸಿಮಮ್ ಅವರ ಜೀವನದಲ್ಲಿ ಉತ್ಕೃಷ್ಟತೆ ಕೊಡುತ್ತೆ, ಒಳ್ಳೆಯದನ್ನು ಕೊಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.